ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಎಂದು ಭಾವಿಸ್ತೀನಿ. ಸೊ ನೋಡಿ, ಇದು ನಮ್ಮ ಮನೆಗೆ ವಾಟರ್ ಫಿಲ್ಟರ್ ಹಾಕಿಸ್ತಾ ಇರೋದು. ಆನ್ಲೈನಲ್ಲಿ ಆರ್ಡ್ರು ಮಾಡಿದ್ದು, ಅಮೆಝಾನಲ್ಲಿ. ತಂದು ತ್ರೀ ಡೇಸ್ ಆಯಿತು. ಸೊ ಇವತ್ತು ಬಂದು ಇನ್ಸ್ಟಾಲ್ ಮಾಡಿದರು. ಸೊ ಇನ್ಸ್ಟಾಲ್ ಮಾಡುವೆ ಇವರೇ ಎಕ್ಸ್ಪ್ಲೈನ್ ಮಾಡ್ತಾರೆ. ಆಮೇಲೆ ಫಿಲ್ ಏನು ಫಿಲ್ಟ್ರ್ ಪೈಪ್ ಆಯಿತಾ ಅಂದರೆ ಎಲ್ಲರೂ ಇಲ್ಲ, ಅದರಲ್ಲಿ ಏನು ಬಂದಿರಲಿಲ್ಲ. ಸೊ ನೀವೇ ತಂದುಕೊಡ್ಬೇಕು ಅಂತ ಹೇಳಿದ್ರು. ಆವಾಗ ನಾನು ಇಲ್ಲ, ನಾನು ಹೋಗಿ ತರೋಕ್ಕಾಗಲ್ಲ, ನೀ ಇದ್ದರೆ ನೀವೇ ಹಾಕ್ಬಿಡಿ, ಅದೇನು ಪೇ ಇದೆಯೋ ನಾನು ಪೇ ಮಾಡ್ತೀನಿ ಅಮೌಂಟು ಅಂತ ಹೇಳಿದೆ. ಸೊ ಅವ್ರ ಹತ್ರ ಇತ್ತು. ಆಮೇಲೆ ಅವ್ರ ಹತ್ರ ಇರುತ್ತೆ, ಮ ಕೇಳ್ತಾರೆ ಸುಮ್ಮನೆ ತಂದುಕೊಡ್ತಾರಾ ಏನು ಅಂತ. ಆಮೇಲೆ ನಾವು ಇಲ್ಲ, ಯಾರೂ ಇಲ್ಲ, ಮೂರ್ತಿಯವರು ಆಫೀಸ್ ಹೋಗಿದ್ದಾರೆ, ಸೊ ಯಾರು ಹೋಗಿ ತರ್ತಾರೆ, ಅದಕ್ಕೇ ನೀವೇ ಇದ್ದರೆ ಹಾಕಿ ಅಂತ ಹೇಳಿದೆ. ಸಾವಿರದ ಎಪ್ಪತ್ತು ರೂಪಾಯಿನೋ ತೊಗೊಂಡ ಹುಡ್ಗ. ಅವ್ರ ಕಂಪ್ನಿಯಿಂದಲೇ ಬಂದಿರೋದು, ಆಕ್ವಾಗಾರ್ಡಿಂದ. ಸೊ ತೊಗೊಂಡು ಅದನ್ನು ಹಾಕಿ ಸಾವಿರದ ಎಪ್ಪತ್ತು ರೂಪಾಯಿ ನೋಡು, ಇನ್ನೂ ಎಕ್ಸ್ಟ್ರಾ ಮೂವತ್ತು ರೂಪಾಯಿ ನಿಮ್ಮಿಷ್ಟ ಪೇ ಮಾಡಿ ಅಂದರು. ನಾನು ಮಾಡಿಲ್ಲ. ಸೊ ಅದು ಕಂ ಅವರು ಸ್ಯಾಲ್ರಿ ಕೊಡ್ತಾರೆ, ನಾವ್ಯಾಕೆ ಪೇ ಮಾಡಬೇಕು ಅಂತ ನಾನು ಬರೀ ಸಾವಿರದ ಎಪ್ಪತ್ತು ರೂಪಾಯಿ ಪೇ ಮಾಡಿದೆ. ಮತ್ತು ಅದು ಜಾಗ ಚಿಕ್ಕದು ನೋಡಬೇಕು ಅಂತ ಎಲ್ಲ ನೋಡ್ತಾಯಿದ್ರು. ಸೊ ನಿಮ್ಮಿಷ್ಟ, ಆದರೆ ಹಾಕಿ, ಇಲ್ಲಾಂದರೆ ಬಿಡಿ ಅಂತ ಹೇಳಿದೆ ಅಷ್ಟೇ. ಏನು ಹಾಂ, ಆಮೇಲೆ ಬೇರೆ ಚೇಂಜ್ ಮಾಡಿಕೊಂಡ್ರೆ ಆಯಿತು, ಹೆಂಗೂ ಸವೆ ಸೆವೆನ್ ಡೇಸ್ ಇರುತ್ತೆ ಅಂತ ನಾನು ಸುಮ್ಮನಾದೆ. ನೋಡಿ, ಇದು ಕೂರಿಸಿದ್ರು, ಎಲ್ಲ ಗೊತ್ತಿರುತ್ತೆ, ಆದರೂ ಇದಾಗಲ್ಲ ಅದಾಗಲ್ಲ ಅಂತ ಇದ್ದ ಹುಡ್ಗ. ಆಮೇಲೆ ಮತ್ತೆ ಟ್ರೈ ಮಾಡ್ತೀನಿ ಇನ್ನೊಂದು ಸತಿ ಅಂತ ಅವನೇ ಕೂ ಟ್ರೈ ಮಾಡಿ ಮಳೆ ಹೊಡ್ದು ಆಮೇಲೆ ಕೂರಿಸ್ದ. ಸೊ ಜಾಗ ಕರೆಕ್ಟಾಗಿತ್ತು ಅದು. ಸುಮ್ಮನೆ ಅವ್ರು ಬಿಲ್ಡಪ್ ತೊಗೋಬೇಕಲ್ಲ, ಹಾಂ, ಅದಕ್ಕೇ ನಾನು ಅದಕ್ಕೆ ಆದರೆ ಮಾಡಿ, ಇಲ್ಲಾಂದರೆ ಬೇಡ ಬಿಡಿ ಅಂತ ಹೇಳ್ಬಿಟ್ಟೆ ಅಷ್ಟೇ. ಯಾರಿಗೂ ಅಷ್ಟೇ ಫೋರ್ಸ್ ಏನೂ ಮಾಡೋಕ್ಕೆ ಹೋಗ್ಬೇಡಿ, ಅವ್ರ ಕೆಲಸ ಅವ್ರು ಮಾಡ್ತಾರೆ, ಇಲ್ವಾ ರಿಟರ್ನ್ ಕಳ್ಸೋಣ ಅಷ್ಟೇ, ಏನಂತೀರಾ ಅಲ್ವಾ? ಆಮೇಲೆ ನೋಡಿ, ಲೀಕ್ ಆಗ್ತಾಯಿತ್ತು ನೀರು. ಆಮೇಲೆ ಆ ಪ ಡಬ್ಬದು ಆಕ್ವೆಗಾರ್ಡ್ದು ಮೇಲ್ಗಡೆ ಇರೋದು ಕ್ಯಾಪು ತೆಗ್ದ, ತೆಗ್ದ್ಬಿಟ್ಟು ಏನೋ ಪ ಅಲ್ಲಿ ಒಳಗಡೆ ಪೈಪ್ನ ಏನೋ ಸರಿ ಮಾಡ್ದ. ಸರಿ ಮಾಡ್ದು ಮತ್ತೆ ಮುಚ್ಚಳ ಹಾಕ್ತಾರೆ. ಅದೆಲ್ಲ ಅವ್ರ ಕೆಲಸ ಇರುತ್ತೆ, ಎಕ್ಸ್ಪೀರಿಯೆನ್ಸು ಇರುತ್ತೆ, ಕಂಪ್ನಿಯಿಂದ ಬಂದಿರೋದು. ಫಸ್ಟ್ ಇನ್ಸ್ಟಾಲೇಷನ್ ವಾಟರ್ ಫಿಲ್ಟ್ರಿಗೆ ಇದು ಫ್ರೀ, ನೆಕ್ಸ್ಟ್ ಟೈಮ್ ಬಂದರೆ ಮುನ್ನೂರು ರೂಪಾಯಿ ಚಾರ್ಜ್ ಆಗುತ್ತೆ ಅಂತ ಹೇಳಿದ್ರು. ಪ್ಲೇಟ್ನ ವಾ ಅಕ್ವಾಗಾರ್ಡ್ದು ಪ್ಲೇಟು ಮುಂದೆಗಡೆ ಇರುತ್ತಲ್ಲ ಫ್ರಂಟಲ್ಲಿ, ಆ ಪ್ಲೇಟ್ನ ತೆಗ್ದು ಇಟ್ಟು ಆ ಪೈಪ್ನೆಲ್ಲ ಸ್ಕ್ರೂ ಡ್ರೈವರಲ್ಲಿ ಏನೋ ಅವ್ರದ್ದು ಒಂದು ಎಲ್ಲ ಇರೋ ಟೂಲ್ಸ್ ಎಲ್ಲ ಇರುತ್ತೆ, ಅದೆಲ್ಲ ತಂದಿರ್ತಾರೆ. ಎರಡು ಬ್ಯಾಗ್ ತಂದಿದ್ದ ಹುಡ್ಗ, ಎಲ್ಲ ತಂದು ನೋಡಿ ಹಾಕಿದ್ದ ಹೊಸದು. ಫಸ್ಟ್ ಇನ್ಸ್ಟಾಲೇಷನ್ ಮೂರ್ತಿಯವ್ರು ಹೇಳಿದ್ರು ಏನೇನು ಬೇಕೋ ಎಲ್ಲ ನೀವೇ ತರಬೇಕು ಅಂತ ಹೇಳಿದ್ರು. ಆದರೂ ನಮ್ಮ ಹತ್ರ ಬಂದು ಇವರು ಕೇಳ್ತಾರೆ ಅಲ್ವಾ, ನಾವು ಅದಕ್ಕೆ ನಿಮ್ಮ ಹತ್ರ ಇದ್ದರೆ ಹಾಕಿ, ಇಲ್ಲ ಅಂದರೆ ಬಿಡಿ, ರಿಟರ್ನ್ ಕಳಿಸ್ತೀವಿ ಬೇರೆ ಅಂತ ಹೇಳಿದ್ವಿ. ಸೊ ಅದಕ್ಕೆ ಅವ್ರು ನೋಡ್ತೀನಿ ಮೇಡಮ್, ನೋಡಿ ಹಾಕ್ತೀನಿ ಅಂತ ಹಾಕ್ದ. ಎಲ್ಲ ಟೆಕ್ನಿಕ್ ಗೊತ್ತಿದೆ ಅವ್ರಿಗೆ, ಹಾಕ್ತಾರೆ.
ಒಂದು ಚಿಕ್ಕದಾಗಿ ಎಕ್ಸ್ಪ್ಲೇಷನ್ ಮೇಡಮ್ ಇದ್ರ ಬಗ್ಗೆ ನಿಮಗೆ.
ಸುಮ್ಮನೆ ನಮ್ಮನ್ನು ಕೇಳೋದವ್ರು ಅಷ್ಟೇ.
ಇದು ಬಂದು ನಿಮಗೆ ಸ್ಟೋರೇಜ್ ಇರುತ್ತೆ ಮೇಡಮ್ ವಾಟರು.
ಅದಕ್ಕೆ ಎಲ್ಲರಿಗೂ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ನಾನು ಹೇಳ್ತೀನಿ.
ನೀವು ಬರೀ ಸ್ವಿಚ್ ಆನ್ ಮಾಡೋದು, ಆಫ್ ಮಾಡೋದು ಅಷ್ಟೇ ಮೇಡಮ್.
ನೋಡಿ, ಇದ್ರ ಬಗ್ಗೆ ಎಕ್ಸ್ಪ್ರೆಷನ್ ಕೊಡ್ತಾರೆ, ಕೇಳಿಸ್ಕೊಳ್ಳಿ.
ಮಿಕ್ಕಿದೆಲ್ಲ ಆಟೋಮೆಟಿಕ್ ತಗೊಳುತ್ತೆ ನಿಮಗೆ. ಇದು ಬಂದು ನಿಮಗೆ ಸಿಕ್ಸ್ ಲೀಟರ್ ಸ್ಟೋರೇಜ್ ಕೆಪಾಸಿಟಿ ಇರುತ್ತೆ ಮ್ಯಾಮ್. ನೀವು ಮೂರ್ ಜನ ಇರೋದ್ರಿಂದ ಬೆಳಿಗ್ಗೆ ಒಂದ್ಸತಿ ಆನ್ ಮಾಡ್ಕೊಂಡ್ರೆ ಸಾಕು, ಮತ್ತೆ ಸಂಜೆ ಒಂದ್ಸತಿ ಆನ್ ಮಾಡ್ಕೊಂಡ್ರೆ ಸಾಕು. ಟೋಟಲ್ ಎರಡು ಸತಿ ಆನ್ ಮಾಡಿ ಮಿಷಿನ್ ನ.
ಹ್ಞೂ.
ಆರು
ಅಕಸ್ಮಾತ್ ಸೆಂಟ್ರಲ್ ಆನ್ ಮಾಡಿದ್ರೆ ಇವಾಗ ನೀರು
ಮಾಡ್ಕೊ ಅಂದ್ರೆ ಅಂದ್ರೆ ಆವಾಗೇ ಮಾಡ್ಬೇಕಂತ ಇಲ್ಲ ಮ್ಯಾಮ್, ಖಾಲಿ ಆದಾಗ ಮಾಡ್ಕೊಳ್ಲೇಬೇಕು, ಏನು ಮಾಡೋಕ್ಕಾಗಲ್ಲ.
ಹಾಂ, ಓಕೆ.
ಅಂದ್ರೆ ನಿಮ್ಗೆ ಯೂಸ್ ಇಲ್ಲ ಅಂತಂದ್ರೆ ಮಿಷಿನ್ ಆಫ್ ಮಾಡ್ಕೊಳ್ಳಿ.
ಹ್ಞೂ
ಯೂಸಿಗೆ ಇರ್ಬೇಕಾದ್ರೆ ಮಾತ್ರ ಮಿಷಿನ್ ಇದು ಆಫ್ ಮಾಡ್ಕೊಂಡಿದ್ರೆ ಸಾಕು. ಅಂದ್ರೆ ನಿಮ್ಗೆ ವಾಟರ್ ಪ್ರೆಷರ್ ಇದಿರ್ಬೇಕು ಅಷ್ಟೇ. ಒಂದು ಗ್ಲಾಸ್ ಕೊಡಿ ಮೇಡಮ್. ಶಾರ್ಟ್ ಟೈಮ್ ಅಂದ್ರೆ ಹೊರಗಡೆ ಪ್ರೆಸ್ ಮಾಡಿ, ಲಾಂಗ್ ಟೈಮ್ ವಾಟರ್ ಬೇಕಾದ್ರೆ ಮೇಲ್ಗಡೆ ಪ್ರೆಸ್ ಮಾಡಿ ಅಷ್ಟೇನೆ.
ಹ್ಞೂ
ನಿಮ್ಗೆ ಫಸ್ಟ್ ಕಂಡೀಷನ್ ಈ ತರ
ಅಲ್ಲೇ ನೀರು ಲೀಕ್ ಆಗಲ್ಲ ತಾನೇ?
ಹೆಂಗ್ ಲೀಕ್ ಆಗುತ್ತೆ ಮೇಡಮ್?
ಅಲ್ಲ, ಇವಾಗ ನಾವು ಹಿಡ್ಕೊಂಡಾಗ ಏನಾದರೂ.
ಒನ್ ಡ್ರಾಪ್ ಬಂದೇ ಬರುತ್ತೆ ಮೇಡಮ್.
ಓಕೆ
ಅದು ಒನ್ ಡ್ರಾಪ್ಗೆಲ್ಲ ಅಂದ್ರೆ ಇವಾಗ ನೋಡಿ, ಇವಾಗ ಬಿತ್ತೋಗಿದೆ ಅಷ್ಟೇ ಬರಲ್ಲ.
ಓಕೆ ಸರಿ,
ಇಕ್ಕೊಂಡಾಗ ಆಫ್ ಮಾಡಿದಾಗ ನೀರು ಬಂದು ಹೋಗ ಆಫ್ ಹಾಗೆ ಆಗುತ್ತಲ್ಲ ಮೇಡಮ್, ಸರಿನಾ?
ಹೌದು.
ನಿಮಗೆ ಫಸ್ಟು ಪ್ರೀ ಫಿಲ್ಟರ್ ಇಂದ ಮಿಷಿನ್ಗೆ ಹೋಗುತ್ತೆ ಮ್ಯಾಮ್. ಮಿಷಿನಲ್ಲಿ ಫಿಲ್ಟರ್ ಆಗಿ ಆರ್ ಒ ವಾಟರ್ ಬರುತ್ತೆ. ನಿಮಗೆ ಮೂರು ಲೈಟ್ ಕಾಣಿಸ್ತಾ ಇದೆ ಮೇಡಮ್. ಫಸ್ಟ್ ಒನ್ ಬಂದು ಪವರ್ ಇಂಡಿಕೇಟ್ರು, ಅಂದ್ರೆ ಪವರ್ ಆನ್ ಆಗಿದೆ ಅಂತ. ಸೆಕೆಂಡ್ ಒನ್ ಇಲ್ಲಿ ಫೋನ್ ಸಿಂಬಲ್ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಬಂದು ರೆಡ್ ಕಲರ್ ಕನ್ವರ್ಟ್ ಆಯ್ತು ಅಂದ್ರೆ ಸರ್ವಿಸಿಂಗ್ ಅಂತ, ನೀವು ಸರ್ವಿಸ್ ಆಡ್ ಮಾಡ್ಕೋಬೇಕು.
ಹಾಂ,
ಇಲ್ಲಿ ಬ್ಲೂ ಕಲರ್ ಬ್ಲಿಂಕ್ ಆಗ್ತಿದೆಯಲ್ಲ, ಇದು ಬಂದು ವಾಟರ್ ಲೆವೆಲ್, ಅಂದ್ರೆ ವಾಟರ್ ಫಿಲ್ ಆಗ್ತಾ ಇದೆ ಅಂತ.
ಹ್ಞೂ
ಒನ್ಸ್ ವಾಟರ್ ಫಿಲ್ ಆಗಿ ಕಟ್ ಆಫ್ ಆಯ್ತು ಅಂತಂದ್ರೆ ಇದು ಬ್ಲಿಂಕ್ ಆಗಲ್ಲ, ಇದೇ ರೀತಿ ಆನ್ ಅಲ್ಲಿ ಇರುತ್ತೆ.
ಸರಿ,
ಅದರ್ಥ ಫಿಲ್ ಆಗ್ಬಿಟ್ಟಿದೆ, ಯೂಸ್ ಮಾಡ್ಕೊಳೋದು ಅಂತ ಅಷ್ಟೇನೆ ಅರ್ಥ ಅಷ್ಟೇನೆ ಮೇಡಮ್.
ಹಾಂ ಸರಿ, ಅರ್ಥ ಆಯ್ತು.
ಮಿಕ್ಕಿದೆಲ್ಲ ಸಿಂಪಲ್ ಅಷ್ಟೇನೆ, ಬರೀ ಸ್ವಿಚ್ ಆನ್ ಮಾಡಿ ಆನ್ ಮಾಡ್ಕೊಳೋದು ಅಷ್ಟೇನೆ.
ಹ್ಞೂ Okay, thank you.
ಮಿಕ್ಕಿದೆಲ್ಲ ಅದೇ ಆಟೋಮೆಟಿಕ್ ತಗೊಳುತ್ತೆ ನಿಮ್ಗೆ. ನಿಮ್ಗೆ
ಅಂದರೆ ಅಕ್ವಾಗಾರ್ಡ್ ವಾಟರ್ ಫಿಲ್ಟರ್ನ ಹೇಗೆ ಯೂಸ್ ಮಾಡೋದು ಅಂತ ಎಕ್ಸ್ಪ್ಲೇಷನ್ ಮಾಡಿದ್ರು ಅವರು. ಸೊ ಆಮೇಲೆ ಆ ಬಾಕ್ಸ್ ಮೇಲೆ ಅವ್ರದ್ದು ಏನು ಕೋಡ್ ಇರುತ್ತೋ ಅದು ಸ್ಕ್ಯಾನ್ ಮಾಡಿಕೊಂಡು ಅವ್ರ ಕಂಪ್ನಿಗೆ ಅವರಿಗೆ ಅವರು ಅದನ್ನು ಕೊಡ್ತಾರೆ. ಸೊ ನಾವಿಲ್ಲೋ ಈ ಮನೆಗೆ ಹೋಗಿ ಮಾಡಿದ್ದೀವಿ ಅನ್ನೋದವ್ರಿಗೆ ಪ್ರೂಫು ಗೊತ್ತಾಗುತ್ತಲ್ಲ, ಅದಕ್ಕೇ. ಸೊ ನೋಡಿ, ಇದು ಯಾಕಂದರೆ ನಾವು ಇರೋದು ಫ್ಲ್ಯಾಟಲ್ಲಿ.
ಅವ್ರಿಗೆ ಕೋಲ್ಡ್ ಬಂದಿರುತ್ತೆ ಸ್ವಲ್ಪ.
ಸೊ ಅದ್ರ ನೀರು, ಕಾವೇರಿ ನೀರು ಕೆಳಗಡೆ ಸಂಪಿಗೆ ಬಿದ್ದು ಮೇಲ್ಗಡೆ ಟ್ಯಾಂಕಿಗೆ ಬಿದ್ದು ಆಮೇಲೆ ಬರುತ್ತೆ. ಅದಕ್ಕೋಸ್ಕರ ಇವಾಗ ಎಲ್ಲ ಮಳೆ ಬೇರೆ ಬರ್ತಾ ಇದೆ, ಇನ್ಫೆಕ್ಷನ್ ಆಗುತ್ತೆ ಅಂತ ಈ ಥರ ಫಸ್ಟ್ ಟೈಮ್ ನಾವು ಆಕ್ವಾಗಾರ್ಡ್ನ ಮನೆಗೆ ಹಾಕ್ಸ್ಕೊಂಡಿದ್ದು.